ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮದೇವರು ತಮ್ಮ ಯಾತ್ರೆಯನ್ನು ಮುಗಿಸಿದ್ದಾರೆ. ತಾವು ಅವತಾರ ಮಾಡಿದಂತಹ ಕಾರ್ಯ ಮುಗಿದಿದೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ರುದ್ರದೇವರು ಬ್ರಹ್ಮದೇವರ ಆಜ್ಞೆಯಂತೆ ಒಂದು ಪ್ರಾರ್ಥನೆ ಮಾಡಿದಾಗ ರಾಮದೇವರು ಸರಿ ಹಾಗೆ ಆಗಲಿ ಎಂಬುದಾಗಿ ಹೇಳಿಕೊಂಡು ತಾವೇ ಮಾಡಿದರು, ಆ ಉತ್ತರ ದಿಕ್ಕಿಗೆ ಪ್ರಯಾಣವನ್ನ ಮುಂದುವರಿಸಿದರು ಅಂತ ಇಷ್ಟು ಅಂಶಗಳನ್ನು ನಾವು ಹಿಂದೆ ಕೇಳಿದ್ವಿ. ಅದಾದ ಮೇಲೆ ಪರಮಾತ್ಮನ ಸ್ವರೂಪ ಹೇಗಿತ್ತು ಅಂತ ಚಿಂತನೆ ಮಾಡ್ತಾ ಬಂದ್ವಿ. ಪರಮಾತ್ಮ ಅವನ ಸುಂದರವಾದಂತಹ ದುಂಡಗಿರುವ ಕೈ, ಅದರಲ್ಲಿ ತಾನೇ ನಿರ್ಮಾಣ ಮಾಡಿದಂತಹ ಉತ್ತಮವಾದಂತಹ ಬಾಣವನ್ನ ಪರಮಾತ್ಮ ಧಾರಣೆ ಮಾಡಿದ್ದಾನೆ ಅಂತ ಕೇಳಿದ್ವಿ. ಆ ಬಾಣವನ್ನೇ ಮುಂದೆ ಅವನು ಶತ್ರುಘ್ನಿಗೆ ಕೊಡ್ತಾನೆ. ಆ ಶತ್ರುಘ್ನ ಆ ಬಾಣದಿಂದಾಗಿ ಲವಣಾಸುರನನ್ನು ಸಂಹಾರ ಮಾಡಿ ಅಲ್ಲಿ ಮಧುರಾಪಟ್ಟಣ ಎನ್ನುವಂತ ನಗರವನ್ನು ನಿರ್ಮಾಣ ಮಾಡ್ತಾನೆ ಅಂತ ಇಷ್ಟು ಅಂಶಗಳನ್ನ ಹಿಂದಿನ ಪಾಠದಲ್ಲಿ ಕೇಳಿದ್ವಿ. ಇಂದಿನಿಂದ ಆ ಎಂಬತ್ತ ಎರಡನೇ ಶ್ಲೋಕದಿಂದ ಪಾಠ ಪ್ರಾರಂಭ ಆಗುತ್ತೆ. ಸಮಸ್ತ ಸಾರ ಸಂಭವಂ ಶರಂ ದಧಾರ ತಂ ಕರೆ ಸ ವಾಮಬಾಹುನಾ ಧನುಃ ದಧಾರ ಶಾರ್ಂಗ ಸನ್ನಿತಂ. ಉದಾರ ಬಾಹುಭೂಷಣಃ ಶುಭಾಂಗದಸ್ಸ ಕಂಕಣಃ ಮಹಾಂಗುಲೀಯಭೂಷಿತಃ ಸುರಕ್ತ ಸತ್ಕರಾಂಬುಜಃ. ಪದಚ್ಛೇದ. ಸಮಸ್ತ ಸಾರ ಸಂಭವಂ ಶರಂ ದಧಾರ ತಂ ಕರೆ ಸಹ ವಾಮಬಾಹುನ ಧನುಃ ದಧಾರ ಶಾರ್ಗಸನ್ನಿತಂ ಉದಾರ ಬಾಹುಭೂಷಣಃ ಶುಭಾಂಗದಃ ಸಕಂಕಣಃ ಮಹಾಂಗುಲೀಯಭೂಷಿತಃ ಸುರಕ್ತ ಸತ್ಕರಾಂಬುಜಃ.
ಹೀಗೆ ಪರಮಾತ್ಮ ಒಂದು ಕೈಯಲ್ಲಿ ಬಾಣವನ್ನು ಹಿಡಿದಿದ್ದ. ಆ ಬಾಣ ಹೇಗಿತ್ತು? ಸಮಸ್ತ ಸಾರ ಸಂಭವಂ, ಇಡೀ ಜಗತ್ತಿನ ಸಾರರೂಪದಂತೆ ಇದ್ದದ್ದು, ಅರ್ಥಾತ್ ಅಷ್ಟು ಬಲಶಾಲಿಯಾದದ್ದು ಆ ಬಾಣ. ಆ ಬಾಣವನ್ನ ಪರಮಾತ್ಮ ಕರೆ ದಧಾರ, ಕೈಯಲ್ಲಿ ಹಿಡಿದಿದ್ದ. ಹಾಗೆ ವಾಮಬಾಹುನ ಬಾಣ ಇದ್ದದ್ದು ಬಲಗೈಯಲ್ಲಿ, ಬಿಲ್ಲು ಎಡಗೈಯಲ್ಲಿ, ಶಾರ್ಗ ಸನ್ನಿತಂ ಧನುಃ ದದಾರ. ವಾಮಬಾಹುನ, ವಾಮಬಾಹು ಅಂದ್ರೆ ಎಡಗೈ, ಎಡಗೈಯಿಂದಾಗಿ ಶಾರ್ಗ ಅಂತ ಹೆಸರುಳ್ಳಂತಹ ಧನುಸ್ಸನ್ನ ಪರಮಾತ್ಮ ಧಾರಣೆ ಮಾಡಿದ್ದ. ಆಮೇಲೆ ಪರಮಾತ್ಮ ಉದಾರ ಬಾಹುಭೂಷಣ, ಅತ್ಯಂತ ಉತ್ತಮವಾದಂತಹ ಬಾಹುಭೂಷಣ, ಕೈಗೆ ಹಾಕೊಳ್ಳುವಂತಹ ಆಭರಣ, ತೋಳುಬಂದಿ ಅಂತ ಕರೀತಾರೆ. ಆ ತೋಳುಬಂದಿಯನ್ನ ಪರಮಾತ್ಮ ಧಾರಣೆ ಮಾಡಿದ್ದ. ಅದೇ ರೀತಿಯಾಗಿ ಶುಭಾಂಗದಃ ಸ ಕಂಕಣಃ, ಉತ್ತಮವಾದಂತಹ ಈ ಹ್ಮ್ ಹಂಗದ ಅಂದ್ರೆ ಇದಕ್ಕೆ ಹಾಕೊಳ್ಳುವಂತಹ, ಯಾವ ಭುಜಕ್ಕೆ ಹಾಕೊಳ್ಳುವಂತಹ ಆಭರಣಗಳು. ಆಮೇಲೆ ಸ ಕಂಕಣ, ಕಂಕಣ ಅಂದ್ರೆ ಕೈಗೆ ಹಾಕಿಕೊಳ್ಳುವಂತಹ ಆಭರಣಗಳು, ಅವೆಲ್ಲವನ್ನು ಕೂಡ ಪರಮಾತ್ಮ ಧಾರಣೆ ಮಾಡಿದ್ದ. ಆಮೇಲೆ ಮಹಾಂಗುಲೀಯ ಭೂಷಿತಃ, ಅಂಗುಲೀಯ ಅಂದ್ರೆ ಉಂಗುರ, ಬೆ ಅಂಗುಲಿ ಅಂದ್ರೆ ಬೆರಳು, ಅಂಗುಲೀಯ ಅಂಗುಲೀಯಕ ಅಂದ್ರೆ ಆ ಉಂಗುರ ಅಂತ ಅರ್ಥ. ಮಹಾಂಗುಲೀಯ ಭೂಷಿತಃ, ಅತ್ಯಂತ ಸುಂದರವಾದಂತಹ ಶ್ರೇಷ್ಠವಾದಂತಹ ಉಂಗುರಗಳನ್ನ ಪರಮಾತ್ಮ ಧಾರಣೆ ಮಾಡಿದ್ದ. ಆಮೇಲೆ ಸುರಕ್ತ ಸತ್ಕರಾಂಬುಜ ಅಂತ ಪರಮಾತ್ಮನ ಕೈ ಅದ್ ಹೇಗಿತ್ತು? ಸುರಕ್ತ, ಒಳ್ಳೆ ಕೆಂಪಗಿರುವಂತಹ ಕರಕಮಲ ಇರುವಂಥವನು ಪರಮಾತ್ಮ. ಅಂಬುಜ ಅಂದ್ರೆ ಕಮಲ. ಹೀಗೆ ಪರಮಾತ್ಮ ಒಂದು ಕೈಯಲ್ಲಿ ಬಿಲ್ಲು, ಇನ್ನೊಂದು ಕೈಯಲ್ಲಿ ಬಾಣ, ಉತ್ತಮವಾದಂತಹ ತೋಳ್ಬಂದಿ, ಅದೇ ರೀತಿಯಾಗಿ ಭುಜದಲ್ಲಿ ಇರುವಂತಹ ಒಳ್ಳೆ ಆಭರಣ, ಕೈಗೆ ಕಡಗ, ಹೀಗೆ ಈ ಭಾಗದಲ್ಲಿಯೂ ಆಭರಣ, ಈ ಭಾಗದಲ್ಲಿಯೂ ಆಭರಣ, ಈ ಭಾಗದಲ್ಲಿಯೂ ಆಭರಣ, ಹೀಗೆ ಒಳ್ಳೆ ಆಭರಣಗಳನ್ನು ಹಾಕೊಂಡಿದ್ದ, ಉಂಗುರಗಳನ್ನು ಧಾರಣೆ ಮಾಡಿದ್ದ. ಹೀಗೆ ಇಷ್ಟೆಲ್ಲಾ ಆಭರಣಗಳಿಂದ ಹೊಳಿತಾ ಇದ್ದಂತಹ ಸುಂದರವಾದಂತಹ ಕೈ ಇರುವಂಥವನು ಆ ರಾಮಚಂದ್ರ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಅನರ್ಘ್ಯ ರತ್ನಮಾಲಯ ವನಾಖ್ಯಯ ಚ ಮಾಲಯ ವಿಲಾಸಿ ವಿಸ್ತೃತೋರಸ ಬಭಾರ ಚ ಶ್ರಿಯಂ ಪ್ರಭುಃ. ನಾರಾಯಣ. ಸಭೂತಿ ವತ್ಸಭೂಷಣಃ ತನೂದರೇ ವಲಿತ್ರಯಿ ಉದಾರ ಮಧ್ಯಭೂಷಣೋ ಲಸತ್ತಟಿತ್ ಪ್ರಭಾಂಬರಃ ಪದಚ್ಛೇದ ಅನರ್ಘ್ಯರತ್ನಮಾಲಯ ವನಾಖ್ಯಯ ಚ ಮಾಲಯ ವಿಲಾಸಿ ವಿಸ್ತೃತೋರಸ ಬಭಾರ ಚ ಶ್ರಿಯಂ ಪ್ರಭುಃ ಸಹ ಭೂತಿವತ್ಸಭೂಷಣಃ ತನೂದರೆ ವಲಿತ್ರಯಿ ಉದಾರ ಮಧ್ಯಭೂಷಣೋಲ್ಲಸತ್ತಟಿತ್ ಪ್ರಭಾಂಬರಃ. ಮತ್ತೇಗಿತ್ತು ಪರಮಾತ್ಮನ ಆಕಾರ? ಅನರ್ಘ್ಯ ರತ್ನಮಾಲಯ, ಒಳ್ಳೆಯ ರತ್ನದ ಹಾರವನ್ನ ಧರಿಸಿದ್ದ ಪರಮಾತ್ಮ, ಅದು ಅನರ್ಘ್ಯವಾದದ್ದು, ಅರ್ಥಾತ್ ಬೆಲೆ ಕಟ್ಟಲಿಕ್ಕೆ ಆಗದೆ ಇರುವಂತಹ ಸುಂದರವಾದಂತಹ ರತ್ನದ ಹಾರವನ್ನ ಪರಮಾತ್ಮ ಧಾರಣೆ ಮಾಡಿದ್ದಾನೆ. ಹಾಗೆ ವನಾಖ್ಯಯಾಚ ಮಾಲಯ, ವನಮಾಲೆ, ಕಾಡಿನಲ್ಲಿ ಬೆಳೆದಂತಹ ಎಲೆಗಳಿಂದ ಹೂವುಗಳಿಂದ ತಯಾರಾದಂತಹ ವನಮಾಲೆಯನ್ನು ಪರಮಾತ್ಮ ಧಾರಣೆ ಮಾಡಿದ್ದಾನೆ. ವಿಲಾಸಿ ವಿಸ್ತೃತೋರಸ, ಅತ್ಯಂತ ವಿಸ್ತಾರವಾದಂತಹ ಸುಂದರವಾದಂತಹ, ವಿಲಾಸಿ ಅಂದ್ರೆ ಸುಂದರವಾದದ್ದು, ವಿಸ್ತೃತ ಅಂದ್ರೆ ವಿಸ್ತಾರವಾದದ್ದು, ಅಂತಹ ಸುಂದರವಾದಂತಹ ಎದೆಯಲ್ಲಿ ಪರಮಾತ್ಮ ಲಕ್ಷ್ಮೀ ದೇವಿಯನ್ನು ಧಾರಣೆ ಮಾಡಿದ್ದಾನೆ ಅಂತ. ಅಂದ್ರೆ ಪರಮಾತ್ಮನ ಎದೆಯಲ್ಲಿ ರತ್ನಮಾಲೆ ಇದೆ, ವನಮಾಲೆ ಇದೆ, ಜೊತೆಗೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ಅಲ್ಲಿ ಸನ್ನಿಹಿತಳಾಗಿದ್ದಾಳೆ ಅಂತ. ಆಮೇಲೆ ಮತ್ತೇನಿದೆ? ಭೂತಿವತ್ಸಭೂಷಣ. ಭೂತಿ ಅಂತಂದ್ರೆ, ಭೂತಿ ಶಬ್ದಕ್ಕೆ ಎರಡು ಅರ್ಥ ಇದೆ ಸಂಸ್ಕೃತ ಕೋಶದಲ್ಲಿ. ಭೂತಿರ್ ಭಸ್ಮನಿ ಸಂಪದಿ ಅಂತ, ಭಸ್ಮ ವಿಭೂತಿ ಅಂತ ನಾವೇನು ಕರಿತೇವೆ ಅದಕ್ಕೂ ಭೂತಿ ಅಂತ ಕರೀತಾರೆ. ಮತ್ತೆ ಸಂಪತ್ತಿಗೆ ಭೂತಿ ಅಂತ ಕರೀತಾರೆ. ಹೀಗೆ ಭೂತಿವತ್ಸ ಅಂದ್ರೆ ಶ್ರೀವತ್ಸ ಅಂತ. ಭೂತಿ ಅಂದ್ರೆ ಸಂಪತ್ತು, ಶ್ರೀ ವತ್ಸ, ಭೂತಿವತ್ಸ ಅಂದ್ರೆ ಶ್ರೀವತ್ಸ. ಶ್ರೀವತ್ಸ ಎಂಬಂತಹ ಚಿಹ್ನೆ ಇರುವಂತವನು ಪರಮಾತ್ಮ. ತನೂದರೇ ಒಲಿತ್ರೈ, ಪರಮಾತ್ಮನ ಹೊಟ್ಟೆ, ಇಡೀ ಬ್ರಹ್ಮಾಂಡವನ್ನೇ ಪರಮಾತ್ಮ ಧಾರಣೆ ಮಾಡಿದ್ದರೂ ಕೂಡ ಪರಮಾತ್ಮನ ಹೊಟ್ಟೆ ಹೇಗಿದೆ? ಅತ್ಯಂತ ತೆಳ್ಳಗೆ ಇದೆ. ಹೀಗೆ ಅಂತಹ ಹೊಟ್ಟೆಯಲ್ಲಿ ಒಲಿತ್ರೈ, ಮೂರು ರೇಖೆಗಳಿದ್ದಾವೆ ಅಂತ. ಅಂದ್ರೆ ಇವತ್ತು ನಾವು ಆಧುನಿಕವಾಗಿ ಏನು ಸಿಕ್ಸ್ ಪ್ಯಾಕ್ ಅಂತ ಹೇಳ್ತೇವೆ, ಅದು ಒಂದು ಲಕ್ಷಣ, ಹೊಟ್ಟೆಯಲ್ಲಿ ಮೂರು ಆ ತ್ರಿವಳಿಗಳು ಇರುವುದು. ಆ ರೀತಿಯಾಗಿ ಪರಮಾತ್ಮ ಹೊಟ್ಟೆಯಲ್ಲಿ ತ್ರಿವಳಿಗಳಿದ್ದಾವೆ. ಹಾಗೆ ಉದಾರ ಮಧ್ಯಭೂಷಣ, ಮಧ್ಯಭೂಷಣ, ಮಧ್ಯ ಅಂತಂದ್ರೆ ಹೊಟ್ಟೆಗೆ ಮಧ್ಯಭಾಗ ಅಂತ ಕರೀತಾರೆ. ಮಧ್ಯಭೂಷಣ ಅಂದ್ರೆ ಅದರ ಮೇಲೆ ಒಳ್ಳೆ ಕಾಂಚಿ ಧಾಮ ಅಂತ ಆ ಬಂಗಾರದ ಡಾಬು ಏನಂತ ಹೇಳ್ತೇವೆ, ಅದನ್ನ ಪರಮಾತ್ಮ ಧಾರಣೆ ಮಾಡಿದ್ದಾನೆ. ಉಲ್ಲಸ ತಟಿತ್ ಪ್ರಭಾಂಬರಃ, ತಟಿತ್ ಅಂತಂದ್ರೆ ಮಿಂಚು ಅಂತ. ಉಲ್ಲಸ ತಟಿತ್ ಹೊಳೆಯುವಂತಹ ಮಿಂಚಿನಂತೆ ಇರುವಂತಹ ಅಂಬರವನ್ನ, ಪೀತಾಂಬರವನ್ನ ಪರಮಾತ್ಮ ಧಾರಣೆ ಮಾಡಿದ್ದಾನೆ ಅಂತ ಪರಮಾತ್ಮನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಶ್ರೀವತ್ಸ ಚಿಹ್ನೆ, ತೆಳುವಾದಂತಹ ಹೊಟ್ಟೆ, ಅದರ ಮೇಲೆ ತ್ರಿವಳಿಗಳು, ಕೆಳಗೆ ಸುಂದರವಾದಂತಹ ಬಟ್ಟೆ, ಕಾಂಚಿಧಾಮ ಎಲ್ಲವನ್ನು ಕೂಡ ಪರಮಾತ್ಮ ಧಾರಣೆ ಮಾಡಿದ್ದಾನೆ. ಮುಂದೆ ಕರೀಂದ್ರ ಸತ್ಕರೋರುಯುಕ್ ಸುವೃತ್ತ ಜಾನುಮಂಡಲ ಕ್ರಮಾಲ್ಪ ವೃತ್ತ ಜಂಘಕಃ ಸುರಕ್ತ ಪಾದ ಪಲ್ಲವಃ ಲಸದ್ಹರಿನ್ಮಣಿದ್ಯುತಿ ರರಾಜ ರಾಘವೋಧಿಕಂ ಅಸಂಖ್ಯ ಸತ್ಸುಖಾರ್ಣವಃ ಸಮಸ್ತ ಶಕ್ತಿ ಸತ್ತನುಃ. ಪದಚ್ಛೇದ. ಕರೀಂದ್ರ ಸತ್ಕರೋರುಯುಕ್ ಸುವೃತ್ತ ಜಾನುಮಂಡಲಃ ಕ್ರಮಾಲ್ಪವೃತ್ತ ಜಂಘಕಃ ಸುರಕ್ತಪಾದ ಪಲ್ಲವಃ ಲಸದ್ಧರಿನ್ಮಣಿದ್ಯುತಿ ರರಾಜ ರಾಘವಃ ಅಧಿಕಂ ಅಸಂಖ್ಯ ಸತ್ಸುಖಾರ್ಣವಃ ಸಮಸ್ತ ಶಕ್ತಿ ಸತ್ತನುಃ. ಮುಂದೆ ಪರಮಾತ್ಮನ ಹೊಟ್ಟೆ ತನಕ, ಹೊಟ್ಟೆ ಮೇಲಿರುವಂತ ಸೊಂಟದ ಮೇಲಿರುವಂತಹ ಬಟ್ಟೆ ತನಕ ಎಲ್ಲ ವರ್ಣನೆ ಆಯಿತು. ಮುಂದೆ ಪರಮಾತ್ಮನ ತೊಡೆ, ಕಾಲು ಅದನ್ನೆಲ್ಲವನ್ನು ಕೂಡ ವರ್ಣನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ತೊಡೆ ಹೇಗಿದೆ ಅಂತಂದ್ರೆ ಕರೀಂದ್ರ ಸತ್ಕರೋರು ಯುಕು ಅಂತ. ಕರಿ ಅಂದ್ರೆ ಆನೆ, ಕರೀಂದ್ರ ಅಂದ್ರೆ ಗಜೇಂದ್ರ, ಆನೆಗಳಲ್ಲಿ ಶ್ರೇಷ್ಠವಾದಂತ ಆನೆ ಅಂತ. ಕರೀಂದ್ರನ ಕರದಂತೆ ಇದೆ ಅಂತ. ಆನೆಗಳಿಗೆ ಕೈ ಅಂದ್ರೆ ಇದೆ ಸೊಂಡಿಲು. ಹಾಗಾಗಿ ಆನೆಯ ಸೊಂಡಿಲಿನಂತೆ ಪರಮಾತ್ಮನ ಪಾದಗಳು ತೊಡೆ ಇದೆ ಅಂತ. ಅಂದ್ರೆ ಆನೆಯ ಸೊಂಡಿಲು ಹೇಗೆ ಮೇಲೆ ದಪ್ಪಗೆ ಇದ್ದು ಕೆಳಗಡೆ ಆಗ್ತಾ ಬರ್ತಾ ಬರ್ತಾ ತೆಳ್ಳಗಾಗ್ತಾ ಬರುತ್ತೆ, ಚಿಕ್ಕದಾಗ್ತಾ ಬರುತ್ತೆ. ಹಾಗೆ ಪರಮಾತ್ಮನ ತೊಡೆಯೂ ಕೂಡ ಆನೆಯ ಸೊಂಡಿಲಿನಂತೆ ಸುಂದರವಾಗಿ ಇದೆ. ಆಮೇಲೆ ಸುವೃತ್ತ ಜಾನುಮಂಡಲ ಅಂತ. ಜಾನುಮಂಡಲ ಅಂದ್ರೆ ಮೊಣಕಾಲು. ಮೊಣಕಾಲು ಯಾವತ್ತು ದುಂಡಗೆ ಉರುಟುರುಟಾಗಿ ಇರಬೇಕು, ರಫ್ ಆಗಿರ್ಬೇಕು. ಆ ರೀತಿಯಾದಂತಹ ಸುಂದರವಾದಂತಹ ಮೊಣಕಾಲಿರುವಂಥವನು ಪರಮಾತ್ಮ ಅಂತ. ಅದಾದ ಮೇಲೆ ಕ್ರಮ ಅಲ್ಪ ವೃತ್ತ ಜಂಘಕಃ, ಮೊಣಕಾಲಿನಿಂದ ಪಾದದವರೆಗಿರುವಂತಹ ಭಾಗ. ತೊಡೆಯಾಯಿತು, ಮೊಣಕಾಲಾಯಿತು, ಮೊಣಕಾಲಿನಿಂದ ಪಾದದ ವರೆಗೆ ಮಧ್ಯದಲ್ಲಿರುವಂತ ಏನೋ ಒಂದು ಇದೆ, ಅದು ಕ್ರಮ ಅಲ್ಪ ವೃತ್ತ ಜಂಘಕಃ, ಕ್ರಮವಾಗಿ ಅಲ್ಪವಾಗ್ತಾ ಬರುತ್ತೆ ಅಥವಾ ಚಿಕ್ಕದಾಗ್ತಾ ಬರುತ್ತೆ. ಮೇಲೆ ಸ್ವಲ್ಪ ದಪ್ಪ ಇರುತ್ತೆ, ಬರ್ತಾ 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 ತೆಳ್ಳಗಾಗ್ತಾ ಬರುತ್ತೆ. ಹಾಗೆ ಕ್ರಮ ಅಲ್ಪ ವೃತ್ತ ಜಂಘಕಃ, ಜಂಘ ಅಂತ ಕರೀತಾರೆ ಅದಕ್ಕೆ. ಆ ಮೊಣಕಾಲಿನ ಕೆಳಭಾಗವನ್ನು ಇದೇ ರೀತಿಯಾಗಿರುವಂಥವನು. ಹಾಗೆ ಸುರಕ್ತ ಪಾದ ಪಲ್ಲವಃ, ಆ ಪರಮಾತ್ಮನ ಪಾದ ಹೇಗಿದೆ ಅಂತಂದ್ರೆ ಪಲ್ಲವದಂತೆ ಇದೆ ಅಂತ. ಪಲ್ಲವ ಅಂದ್ರೆ ಚಿಗುರು, ಎಳೆ ಎಲೆ ಚಿಗುರು ಅಂತ ಹೇಳ್ತೇವೆ. ಆ ಎಳೆಯದಾದಂತಹ ಚಿಗುರು ಎಷ್ಟು ಕೆಂಪಗೆ ಇರುತ್ತೋ ಆ ರೀತಿಯಾದಂತಹ ಪಾದಗಳಿರುವಂಥವನು ಪರಮಾತ್ಮ ಅಂತ. ಹೀಗೆ ಪರಮಾತ್ಮನ ತೊಡೆ, ಮೊಣಕಾಲು, ಅದರ ಕೆಳಗಿನ ಭಾಗ ಮತ್ತು ಪಾದಗಳ ಬಗ್ಗೆ ಹೇಳ್ತಾ ಇದ್ರು. ಈ ರೀತಿಯಾಗಿ ಲಸದ್ ಹರಿನ್ ಮಣಿದ್ಯುತಿ ಅಂತ, ಹರಿನ್ಮಣಿ ಅಂದ್ರೆ ಇಂದ್ರನೀಲಮಣಿ ಅಂತ, ಇಂದ್ರನೀಲಮಣಿಯಂತೆ ಸುಂದರವಾದಂತಹ ಆ ಕಾಂತಿ ಇರುವಂಥವನು ಪರಮಾತ್ಮ. ಅವನ ಇಡೀ ದೇಹ ಒಳ್ಳೆ ಇಂದ್ರನೀಲಮಣಿಯಂತೆ ಸುಂದರವಾಗಿ ಇದೆ. ಈ ರೀತಿಯಾದಂತಹ ಅಸಂಖ್ಯ ಸತ್ಸುಕಾರಣವಹ, ಪರಮಾತ್ಮ ಎಂಥವನು ಅಸಂಖ್ಯ ಸತ್ಸುಖ, ಅವನಿಗಿರುವಂತಹ ಸುಖಗಳ ಬಗ್ಗೆ ಎಣಿಸಲಿಕ್ಕೆ ಸಾಧ್ಯ ಇಲ್ಲ, ಎಣಿಸಲಿಕ್ಕೆ ಆಗದೇ ಇರುವಷ್ಟು ಸುಖಗಳ ಸಮುದ್ರ ಅದು ಪರಮಾತ್ಮ. ಮತ್ತೇನು, ಸಮಸ್ತ ಶಕ್ತಿ ಸತ್ತನುಹು, ಅವನ ಶರೀರ ಚರ್ಮದಿಂದ, ಮಾಂಸದಿಂದ, ಮೂಳೆಯಿಂದ, ರಕ್ತದಿಂದ ಆದದ್ದಲ್ಲ, ಸಕಲ ಶಕ್ತಿಗಳೇನೆ ಪರಮಾತ್ಮನ ಸ್ವರೂಪದಂತೆ ಇದ್ದಾವೆ. ಅರ್ಥಾತ್ ಜ್ಞಾನಾನಂದ ಸ್ವರೂಪಿ, ಬಲಸ್ವರೂಪಿಯಾದಂಥವನು ಪರಮಾತ್ಮ. ಇಂತಹ ಶರೀರ ಇರುವಂತಹ ಪರಮಾತ್ಮ ಅಧಿಕಂ ರರಾಜ, ಆ ಮೋಕ್ಷಕ್ಕೆ ಹೋಗುವಂತ ಸಂದರ್ಭದಲ್ಲಿ ವಿಶೇಷವಾಗಿ ಶೋಭಿಸ್ತಾ ಇದ್ದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಜ್ಞಾನಂ ನೇತ್ರಾಬ್ಜ ಯುಗ್ಮಾತ್ ಮುಖವರ ಕಮಲಾತ್ ಸರ್ವ ವೇದಾರ್ಥ ಸಾರಾನ್ ತನ್ವಾ ಬ್ರಹ್ಮಾಂಡ ಬಾಹ್ಯಾನ್ ತರಮಧಿಕರುಚ ಭಾಸಯನ್ ಭಾಸುರಾಸ್ಯಃ ಸರ್ವಾಭೀಷ್ಟಾಭಯೇ ಚ ಸ್ವಕರ ವರಯುಗೇನ ಅರ್ಥಿನಾಮಾದದಾನಃ ಪ್ರಾಯಾದ್ದೇವಾಧಿದೇವಃ ಸ್ವಪದಮಭಿಮುಖಃ ಚೋತ್ತರಾಶಾಂ ವಿಶೋಕಾಂ. ಪದಚ್ಛೇದ. ಜ್ಞಾನಂ ನೇತ್ರಾಬ್ಜಯುಗ್ಮಾತ್ ಮುಖವರ ಕಮಲಾತ್ ಸರ್ವವೇದಾರ್ಥಸಾರಾನ್ ತನ್ವಾ ಬ್ರಹ್ಮಾಂಡ ಬಾಹ್ಯಾಂತರಂ ಅಧಿಕರುಚ ಭಾಸಯನ್ ಭಾಸುರಾಸ್ಯಃ ಸರ್ವಾಭೀಷ್ಟಾಭಯೇ ಚ ಸ್ವಕರವರಯುಗೇನ ಅರ್ಥಿನಾಂ ಆದಧಾನಃ ಪ್ರಾಯಾತ್ ದೇವಾಧಿದೇವಃ ಸ್ವಪದಂ ಅಭಿಮುಖಃ ಚ ಉತ್ತರಾಶಾಂ ವಿಶೋಕಾಂ. ಇನ್ನು ಮುಂದೆ ಒಂದು ಮೂರು ಶ್ಲೋಕ, ಮೂರ್ನಾಲ್ಕು ಶ್ಲೋಕಗಳು ಅತ್ಯಂತ ದೊಡ್ಡ ಶ್ಲೋಕಗಳು. ಅದರಲ್ಲಿ ಪರಮಾತ್ಮನ ವರ್ಣನೆ, ಅವನು ಯಾವ ರೀತಿಯಾಗಿ ಹೋದ, ಇಲ್ಲಿ ತನಕ ಪರಮಾತ್ಮನ ದೇಹದ ವರ್ಣನೆ ಆಯಿತು. ಇದಾದ ಮೇಲೆ ಪರಮಾತ್ಮನ ಸುತ್ತಮುತ್ತಲು ಹೇಗಿತ್ತು ವಾತಾವರಣ, ಯಾರ್ಯಾರಿದ್ರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಪರಮಾತ್ಮ ಅವನ ಕಣ್ಣುಗಳು ನೇತ್ರ ಅಬ್ಜ. ಅಬ್ಜ ಅಂದ್ರೆ ಹಿಂದೆ ಅನೇಕ ಸಲ ಹೇಳಿದಂತೆ ಕಮಲ, ಅಪ್ಪ ಅಂದ್ರೆ ನೀರು, ಅದರಲ್ಲಿ ಜ ಹುಟ್ಟಿದ್ದು ಕಮಲ. ತನ್ನ ಕಣ್ಣೆಂ ಕಣ್ಣೆಂಬಂತಹ ಕಮಲಗಳಿಂದ, ತನ್ನ ಕಣ್ಣುಗಳಿಂದ ಪರಮಾತ್ಮ ಯಾರ್ಯಾರನ್ನ ನೋಡ್ತಾ ಇದ್ನೋ ಅವರೆಲ್ಲರಿಗೂ ಕೂಡ ಜ್ಞಾನಂ, ಜ್ಞಾನವನ್ನು ಕೊಡ್ತಾ ಇದ್ದ. ಆ ಪರಮಾತ್ಮ ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ತನ್ನ ಆ ದಿವ್ಯವಾದಂತಹ ಕಣ್ಣುಗಳಿಂದ, ತಾವರೆಯಂತಹ ಕಣ್ಣುಗಳಿಂದ ಯಾರ್ಯಾರನ್ನು ನೋಡ್ತಾ ಇದ್ನೋ ಅವರೆಲ್ಲರಿಗೂ ಕೂಡ ವಿಶಿಷ್ಟವಾದಂತಹ ಜ್ಞಾನವನ್ನ ಪರಮಾತ್ಮ ಅನುಗ್ರಹ ಮಾಡ್ತಾ ಇದ್ದ. ಆಮೇಲೆ ಮುಖವರ ಕಮಲಾತ್ ಸರ್ವ ವೇದಾರ್ಥ ಸಾರಾನ್, ಪರಮಾತ್ಮನ ಕಣ್ಣೂ ಕಮಲ, ಮುಖವೂ ಕಮಲ. ಆ ಮುಖ ಕಮಲದಿಂದಾಗಿ ಏನ್ ಮಾಡ್ತಾ ಇದ್ದ ಪರಮಾತ್ಮ? ಸರ್ವ ವೇದಾರ್ಥ ಸಾರಾನ್, ವೇದದ ಸಾರವನ್ನ ಜನರಿಗೆ ಉಪದೇಶ ಮಾಡ್ತಾ ಇದ್ದ. ಆಮೇಲೆ ತನ್ವಾ ಬ್ರಹ್ಮಾಂಡ ಬಾಹ್ಯಾಂತರಮಧಿಕರುಚ ಭಾಸಯನ್ ಭಾಸುರಾಸ್ಯ, ಅವನ ಶರೀರದ ಕಾಂತಿ ಹೇಗಿತ್ತು ಹಿಂದೆನೆ ಕೇಳಿದಂತೆ ಲಸದ್ಧರಿನ್ ಮಣಿದ್ಯುತಿ, ಸುಂದರವಾದಂತಹ ಹೊಳೆಯುವಂತಹ ಕಾಂತಿ ಆ ಪರಮಾತ್ಮನ ಕಾಂತಿ. ಆ ತನ್ವಾ, ತನ್ನು ತನು ಅಂದ್ರೆ ಶರೀರ, ತನ್ವಾ ಅಂದ್ರೆ ಶರೀರದಿಂದ, ಅಂದ್ರೆ ಅತ್ಯದ್ಭುತವಾದಂತಹ ಕಾಂತಿ ಇರುವಂತಹ ತನ್ನ ಶರೀರದಿಂದ ಪರಮಾತ್ಮ ಬ್ರಹ್ಮಾಂಡ ಬಾಹ್ಯಾಂತರಂ, ಬ್ರಹ್ಮಾಂಡದ ಹೊರಭಾಗವನ್ನು ಮತ್ತು ಒಳಭಾಗವನ್ನು ಎರಡನ್ನೂ ಕೂಡ ವಿಶೇಷವಾಗಿ ಭಾಸಯನ್ ಭಾಸುರಾಸ್ಯ, ಅದನ್ನ ಚೆನ್ನಾಗಿ ಹೊಳೆಯುವಂತೆ ಮಾಡ್ತಾ ಇದ್ದ ಅಂತ. ಎಂತಹ ಕಾಂತಿ ಪರಮಾತ್ಮನ ಕಾಂತಿ! ಅಧಿಕ ರುಚ, ತನ್ನ ಅತ್ಯದ್ಭುತವಾದಂತಹ ಕಾಂತಿಯಿಂದ, ಭಾಸುರಾಸ್ಯ ಹೊಳೆಯುವಂತಹ ಒಂದು ಕಾಂತಿಯಿಂದ ಇಡೀ ಬ್ರಹ್ಮಾಂಡದ ಹೊರಗೂ ಒಳಗು ಅದನ್ನು ಬೆಳಗಿಸ್ತಾ ಇದ್ದಾನೆ ಪರಮಾತ್ಮ. ಭಾಸ ಏನಂತಂದ್ರೆ ಬೆಳಗಿಸುವುದು ಅಂತ. ಹೀಗೆ ಕಣ್ಣುಗಳಿಂದ ಯಾರನ್ನು ನೋಡ್ತಾ ಇದ್ನೋ ಅವರಿಗೆ ಜ್ಞಾನವನ್ನು ಕೊಡ್ತಾ ಇದ್ದ. ತನ್ನ ಮುಖ ಕಮಲದಿಂದಾಗಿ ವೇದದ ಸಾರವನ್ನು ಉಪದೇಶ ಮಾಡ್ತಾ ಇದ್ದ. ತನ್ನ ಅದ್ಭುತವಾದಂತಹ ಮೈಕಾಂತಿಯಿಂದ ಬ್ರಹ್ಮಾಂಡದ ಹೊರಗ ಭಾಗವನ್ನು ಒಳಭಾಗವನ್ನು ಬೆಳಗಿಸ್ತಾ ಇದ್ದ. ಆಮೇಲೆ ಸ್ವಕರಯುಗೇನ, ಸ್ವಕರ ವರಯುಗೇನ, ಅದು ಕೇವಲ ಕೈಗಳಲ್ಲ, ಕರವರ ಶ್ರೇಷ್ಠವಾದಂತಹ ಕೈಗಳು. ಆ ಎರಡು ಕೈಗಳಿಂದಾಗಿ ಅರ್ಥಿನಾಂ, ಯಾರ್ಯಾರು ಬೇಡ್ತಾ ಇದ್ರೋ ಆ ಎಲ್ ಎಲ್ಲರಿಗೂ ಕೂಡ ಸರ್ವಾಭೀಷ್ಟ ಭಯೇಚ, ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನ ಮತ್ತು ಅಭಯವನ್ನ, ಅವರು ಬೇಡಿದಂತಹ ಎಲ್ಲವನ್ನು ಕೊಡ್ತಾ ಇದ್ದ. ಅದೇ ರೀತಿ ಅಭಯವನ್ನು ಕೂಡ ಕೊಡ್ತಾ ಇದ್ದ. ಈ ರೀತಿಯಾಗಿ ಕೊಡ್ತಾ ಆ ಯಾವ ದೇವಾಧಿದೇವ, ಎಲ್ಲ ದೇವಾನುದೇವತೆಗಳಿಗೂ ದೇವತೆಯಾದಂತಹ ಆ ಪರಮಾತ್ಮ ವಿಶೋಕಾಂ ಉತ್ತರಾಶಾಂ, ಶೋಕ ಇಲ್ಲದೆ ಇರುವಂತಹ ಉತ್ತರ ದಿಕ್ಕಿಗೆ, ಆಶಾ ಅಂದ್ರೆ ದಿಕ್ಕು ಅಂತ, ಉತ್ತರಾಶ ಉತ್ತರ ದಿಕ್ಕಿಗೆ ಪರಮಾತ್ಮ ತಾನೇ ಮಾಡಿದ ಪ್ರಾಯ ಪ್ರಯಾಣವನ್ನು ಮುಂದುವರಿಸಿದ ಅಂತ ಹೇಳ್ತಾ ಇದ್ದಾರೆ. ಉತ್ತರ ದಿಕ್ಕು ಅದು ಶೋಕರಹಿತವಾದಂತಹ ದಿಕ್ಕು ಅಂತ. ಇವತ್ತು ನಾವು ಕೇಳ್ತೇವೆ ಪ್ರಸಿದ್ಧವಾಗಿ, ದಕ್ಷಿಣ ದಿಕ್ಕು ಅಂದ್ರೆ ಯವನ ದಿಕ್ಕು ಅಂತ, ಉತ್ತರ ಅಂದ್ರೆ ಮೋಕ್ಷದ ಮಾರ್ಗ ಅದು. ಹಾಗಾಗಿ ಆ ಮಾರ್ಗವು ದುಃಖ ಇಲ್ಲದೆ ಇರುವಂತದ್ದು. ಯಮನ ಮಾರ್ಗ ಹೇಗೆ ನಾವು ಗರುಡ ಪುರಾಣದಲ್ಲಿ ಕೇಳುವಂತೆ ಯಮನ ಅರಮನೆಯಲ್ಲಿ ನರಕಲೋಕಕ್ಕೆ ಹೋಗಿ ಅಲ್ಲಿ ದುಃಖ ಅನುಭವಿಸೋದು ಬೇರೆ, ಯಮನ ಪಟ್ಟಣಕ್ಕೆ ಹೋಗುವಂತಹ ತೊಂಬತ್ತೊಂಬತ್ತು ಸಾವಿರ ಯೋಜನ ದೂರ ಏನಿದೆ ಅದೇ ಅತ್ಯಂತ ಭಯಾನಕವಾದದ್ದು ಅಂತ ಹೇಳ್ತಾರೆ. ಆದರೆ ಉತ್ತರ ದಿಕ್ಕಾಗಲ್ಲ, ಅತ್ಯಂತ ಸುಖಕರವಾದದ್ದು. ಹಾಗಾಗಿ ವಿಶೋಕ ಅಂತ ಹೇಳಿದ್ರು. ಇಂತಹ ವಿಶೋಕ, ಶೋಕ ಇಲ್ಲದೆ ಇರುವಂತಹ ಉತ್ತರ ದಿಕ್ಕಿಗೆ ಪರಮಾತ್ಮ ತಾನು ಪ್ರಯಾಣ ಮುಂದುವರಿಸಿದ ಅಂತ. ಹೀಗೆ ಪರಮಾತ್ಮನ ದೃಷ್ಟಿ ಜ್ಞಾನ ಕೊಡ್ತಾ ಇತ್ತು, ಪರಮಾತ್ಮನ ಬಾಯಿ ವೇದದ ಉಪದೇಶವನ್ನು ಮಾಡ್ತಾ ಇತ್ತು, ಪರಮಾತ್ಮನ ಅದ್ಭುತವಾದಂತಹ ಶರೀರ ಇಡೀ ಬ್ರಹ್ಮಾಂಡದ ಹೊರಭಾಗವನ್ನು ಒಳಭಾಗವನ್ನು ಬೆಳಗಿಸ್ತಾ ಇತ್ತು. ಪರಮಾತ್ಮನ ಎರಡು ಕೈಗಳು ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನ ಮತ್ತು ಅಭಯವನ್ನ ಜನರಿಗೆ ಕೊಡ್ತಾ ಇತ್ತು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ದಧ್ರೇ ಛತ್ರಂ ಹನುಮಾನ್ ಸ್ರವದಮೃತಮಯಂ ಪೂರ್ಣಚಂದ್ರಾಯುತಾಭಂ ಸೀತಾ ಸೈವಾಖಿಲಾಕ್ಷ್ಣಾಂ ವಿಷಯಮುಪಗತ ಶ್ರೀರಿತಿ ಹ್ರೀರಥೈಕಾ ದ್ವೇಧಾ ಭೂತ್ವಾ ದುಧಾವ ವ್ಯಜನಮುಭಯತಃ ಪೂರ್ಣಚಂದ್ರಾಂಶುಗೌರಂ ಪ್ರೋದ್ಯದ್ಭಾಸ್ವತ್ಪ್ರಭಾಭಾ ಸಕಲ ಗುಣತನುಃ ಭೂಷಿತಾ ಭೂಷಣೈಃ ಸ್ವೈಃ. ಪದಚ್ಛೇದ. ದಧ್ರೆ ಛತ್ರಂ ಹನುಮಾನ್ ಸ್ರವದಮೃತಮಯಂ ಪೂರ್ಣಚಂದ್ರಾಯುತಾಭಂ ಸೀತಾ ಸಾ ಏವ ಅಖಿಲಾಕ್ಷ್ಣಾಂ ವಿಷಯಂ ಉಪಗತ ಶ್ರೀ ಶ್ರೀಹಿ ಇತಿ ಹ್ರೀಹಿ ಅಥ ಏಕ ದ್ವೇಧ ಭೂತ್ವಾ ದುಧಾವ ವ್ಯಜನಂ ಉಭಯತಃ ಪೂರ್ಣಚಂದ್ರಾಂಶು ಗೌರಂ ಪ್ರೋದ್ಯದ್ಭಾಸ್ವತ್ ಪ್ರಭಾವ ಸಕಲ ಗುಣತನುಃ ಭೂಷಿತ ಭೂಷಣೈಃ ಸ್ವೈಹಿ. ಪರಮಾತ್ಮ ಪರಂಧಾಮಕ್ಕೆ ಪ್ರಯಾಣ ಮಾಡಬೇಕಾದರೆ ಹನುಮಂತ ದೇವರು ಅವರ ಪಕ್ಕದಲ್ಲಿ ನಿಂತುಕೊಂಡು ವಿಶೇಷವಾಗಿ ಛತ್ರವನ್ನು ಹಿಡಿದಿದ್ರು ಅಂತ ಹೇಳ್ತಾ ಇದ್ದಾರೆ. ಹನುಮಾನ್ ಛತ್ರಂ ದಧ್ರೆ, ಹನುಮಂತ ಛತ್ರವನ್ನು ಹಿಡಿದುಕೊಂಡ, ಶ್ವೇತಛತ್ರವನ್ನ. ಶ್ವೇತಛತ್ರ ಅಂತಂದ್ರೆ ಅದು ಗೌರವದ ಸಂಕೇತ. ಅದೇನು ಬಿಸಿಲು ಬರಬಾರ್ದು, ಮಳೆ ಬರಬಾರ್ದು ಅಂತ ಅರ್ಥ ಅಲ್ಲ, ಗೌರವದ ಸಂಕೇತವಾಗಿ ಶ್ವೇತಛತ್ರ ಹಿಡಿದುಕೊಳ್ತಾರೆ. ಆ ಛತ್ರ ಹೇಗಿತ್ತು ಅಂತಂದ್ರೆ ಸವ ಸ್ರವದ ಅಮೃತಮಯಂ, ಅಮೃತವನ್ನು ಸುರಿಸುವಂತಹ ಅದ್ಭುತವಾದಂತಹ ಛತ್ರ. ಮತ್ತೆಂತಹದ್ದು? ಪೂರ್ಣ ಚಂದ್ರ ಅಯುತಾಭಂ, ಚಂದ್ರ ಪೂರ್ಣ ಹುಣ್ಣಿಮೆಯ ಚಂದ್ರನ ಕಾಂತಿಯಂತೆ ಕಾಂತಿ ಇರುವಂತಹ ಛತ್ರ ಅದು ಆ ಹನುಮಂತ ಹಿಡಿದುಕೊಂಡಂತಹ ಛತ್ರ. ಒಂದು ಚಂದ್ರರಲ್ಲ, ಅಯುತ, ಅಯುತ ಅಂದ್ರೆ ಹತ್ತು ಸಾವಿರ, ಹತ್ತು ಸಾವಿರ ಚಂದ್ರರ ಕಾಂತಿಯಂತೆ ಕಾಂತಿ ಇರುವಂತಹ ಅದ್ಭುತವಾದಂತಹ ಅಮೃತ ಸ್ರಾವಿಯಾದಂತಹ ಆ ಒಂದು ಛತ್ರವನ್ನ ಹನುಮಂತ ದೇವರು ರಾಮದೇವರಿಗೆ ಹಿಡಿದಿದ್ರು.
ಇಷ್ಟಾದ ಮೇಲೆ ಸೀತೆ ಬಂದ್ಲು. ಇಷ್ಟು ದಿವಸ ಸೀತೆ ಕಥೆ ಇರಲಿಲ್ಲ. ಏಳ್ನೂರು ವರ್ಷಗಳ ಕಾಲ ಸೀತೆ ಜನರ ಕಣ್ಣಿಗೆ ಕಾಣಿಸ್ತಾ ಇರ್ಲಿಲ್ಲ. ರಾಮನ ಜೊತೆಗೇ ಇದ್ಲು, ಸೀತೆ ಜನರ ಕಣ್ಣಿಗೆ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಈಗೇನಾದ್ಲು, ಸೀತಾ ಸೈವ ಅಖಿಲಾಕ್ಷ್ಣಾಂ ವಿಷಯ ಉಪಗತ. ಆ ಸೀತೆ ಅಖಿಲ ಅಕ್ಷ್ಣಾಂ, ಅಕ್ಷ್ಣಾಂ ಅಂದ್ರೆ ಕಣ್ಣುಗಳಿಗೆ, ಎಲ್ಲರ ಕಣ್ಣುಗಳಿಗೆ ವಿಷಯವಾದಳು, ಅರ್ಥಾತ್ ಎಲ್ಲರ ಕಣ್ಣಿಗೆ ಕಾಣಿಸಿದಳು ಅಂತ. ಆ ಸೀತೆ ಎಲ್ಲರ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ. ಅವಳು ಹೇಗಿದ್ದಾಳೆ? ಪ್ರೋದ್ಯದ್ಭಾಸ್ವತ್ ಪ್ರಭಾವ ಸಕಲ ಗುಣತನುಹು ಭೂಷಿತ ಸ್ವೈಹಿ ಭೂಷಣೈಹಿ. ಪ್ರೋದ್ಯತ್ ಅಂದ್ರೆ ಆಗ ತಾನೇ ಉದಿಸ್ತಾ ಇರುವಂತಹ ಸೂರ್ಯನ ಕಾಂತಿಯಂತೆ ಕಾಂತಿ ಇರುವಂಥವಳು ಯಾರು? ಆ ಸೀತಾದೇವಿ. ಅದೇ ರೀತಿಯಾಗಿ ಸಕಲ ಗುಣತನುಹು, ಅವಳು ಕೂಡ ನಮ್ಮ ನಿಮ್ಮಂತೆ ಪಾಂಚಭೌತಿಕ ಶರೀರ ಇರುವಂಥವಳಲ್ಲ, ಅವಳು ಕೂಡ ಗುಣಸ್ವರೂಪಿಯಾದಂಥವಳು, ಗುಣಗಳೇ ಶರೀರವಾಗಿರುವಂಥವಳು ಆ ಸೀತಾದೇವಿ. ಅವಳು ಸ್ವೈಹಿ ಭೂಷಣೈಹಿ ಭೂಷಿತ, ತನ್ನ ವಿಶಿಷ್ಟವಾದಂತಹ ಆಭರಣಗಳನ್ನು ಧಾರಣೆ ಮಾಡಿಕೊಂಡು ಅವಳೇನಾಗ್ತಾ ಇದ್ದಾಳೆ? ಅಖಿಲಾಕ್ಷಣಾಂ ವಿಷಯ ಉಪಗತ, ಎಲ್ಲರ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ. ಹೀಗೆ ಸೀತಾದೇವಿಯ ದರ್ಶನವೂ ಕೂಡ ಆ ಸಂದರ್ಭದಲ್ಲಿ ಎಲ್ಲ ಸಜ್ಜನರಿಗೆ ಆಯಿತು. ಇರುವಂಥದ್ದು ಎಷ್ಟು? ಒಬ್ಬಳೇ ಸೀತಾದೇವಿ. ಆ ಒಬ್ಬಳೇ ಸೀತಾದೇವಿ ಶ್ರೀಹಿ ಹ್ರೀಹಿ ದ್ವೇದಾಭೂತ, ಶ್ರೀದೇವಿಯಾಗಿ ಮತ್ತು ಹ್ರೀ ಎನ್ನುವಂತ ರಾಮ ನಾಮಗಳಾಗಿ, ಶ್ರೀ ಮತ್ತು ಹ್ರೀ ಎನ್ನುವಂತ ಎರಡು ನಾಮದಿಂದ ತಾನೇ ಮಾಡಿದ್ಲು. ದ್ವೇದಾಭೂತ್ವ, ಎರಡಾಗಿ ರಾಮದೇವರ ಅಕ್ಕಪಕ್ಕದಲ್ಲಿ, ಉಭಯತಃ ರಾಮದೇವರ ಅಕ್ಕಪಕ್ಕದಲ್ಲಿ ನಿಂತುಕೊಂಡು ತಾನೇ ಮಾಡಿದಳು. ಪೂರ್ಣಚಂದ್ರಾಂಶು ಗೌರಂ, ಪೂರ್ಣಚಂದ್ರ ಹುಣ್ಣಿಮೆಯ ಚಂದ್ರ, ಹುಣ್ಣಿಮೆಯ ಚಂದ್ರನಂತೆ ಗೌರ, ಗೌರ ಅಂದ್ರೆ ಬಿಳಿ ಅಂತ, ಗೌರ ಅಂದ್ರೆ ಬಿಳಿ. ಪಾರ್ವತಿ ಅತ್ಯಂತ ಬಿಳಿ ಆದ್ರಿಂದಾಗಿ ಅವಳಿಗೆ ಗೌರಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಹೀಗೆ ಪೂರ್ಣಚಂದ್ರನಂತೆ ಬಿಳಿಯಾಗಿರುವಂತಹ ವ್ಯಜನಂ ದುಧಾವ, ವ್ಯಜನ ಅಂದ್ರೆ ಚಾಮರ, ಆ ಚಾಮರವನ್ನ ದುಧಾವ, ದುಧಾವ ಅಂದ್ರೆ ಬೀಸಿದಳು ಅಂತ. ಧುನ್ಯ ಕಂಪನೆ ಅಂತ ಧಾತು, ಕಂಪನ ಅಂದ್ರೆ ಅಲಗಾಡುವುದು, ಬೀಸುವುದು ಅಂತ. ಈ ರೀತಿಯಾಗಿ ಚಾಮರವನ್ನ ಯಾರು ಬೀಸ್ತಾ ಇದ್ದಾಳೆ? ಸೀತಾದೇವಿ ಬೀಸ್ತಾ ಇದ್ದಾಳೆ. ಹೀಗೆ ಸಾಕ್ಷಾತ್ ಹನುಮಂತ ದೇವರು ಅಮೃತಸ್ರಾವಿ, ಅಮೃತವನ್ನು ಸುರಿಸುವಂತಹ ಸಾವಿರಾರು ಚಂದ್ರರ, ಹತ್ತು ಸಾವಿರ ಚಂದ್ರರ ಕಾಂತಿ ಇರುವಂತಹ ಅದ್ಭುತವಾದಂತಹ ಶ್ವೇತಛತ್ರವನ್ನ ರಾಮದೇವರ ಮೇಲೆ ಹಿಡಿದುಕೊಂಡಿದ್ದಾರೆ. ಆ ಸಂದರ್ಭಕ್ಕೆ ಸೀತೆ ಎಲ್ಲರ ಕಣ್ಣಿಗೆ ಕಾಣಿಸ್ತಿದ್ಲು. ತಾನು ಮುಂದೆ ಶ್ರೀ ಮತ್ತು ಹ್ರಿ ಎನ್ನುವಂತ ಎರಡು ರೂಪಗಳನ್ನ ಧಾರಣೆ ಮಾಡಿಕೊಂಡು ಚಂದ್ರನ ಕಾಂತಿಯಂತೆ ಕಾಂತಿ ಇರುವಂತಹ ಅದ್ಭುತವಾದಂತಹ ಚಾಮರವನ್ನ ರಾಮದೇವರ ಎರಡೂ ಕಡೆ, ರಾಮದೇವರ ಎಡ ಮತ್ತು ಬಲ ಎರಡೂ ಕಡೆ ನಿಂತುಕೊಂಡು ವಿಶೇಷವಾಗಿ ರಾಮದೇವರಿಗೆ ಚಾಮರವನ್ನ ಬೀಸ್ತಾ ಇದ್ದಾಳೆ.
ಮತ್ತೆ ಮುಂದೆ ಈ ಭರತ ಶತ್ರುಘ್ನರೆಲ್ಲರೂ ಕೂಡ ಒಂದು ಬದಿಯಲ್ಲಿ ಚಕ್ರ ಶಂಖ ಹಿಡಿದುಕೊಂಡು ತಾವು ಕೂಡ ಪ್ರಯಾಣ ಮಾಡ್ತಾ ಇರ್ತಾರೆ. ಆ ಉಳಿದ ಭಾಗದ ಚಿಂತನೆಯನ್ನ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು.